ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಆರನೇ ತರಗತಿ ಭಿನ್ನರಾಶಿಯ ಮೂವತ್ತಾರನೇ ಪೇಜ್ನಲ್ಲಿರುವಂಥ ಪ್ರಾಬ್ಲಮ್ಗಳನ್ನ ನೋಡಿದ್ದೀವಿ. ಇಂದಿನ ಅವಧಿಯಲ್ಲಿ ಮೂವತ್ತೇಳನೇ ಪೇಜ್ನಲ್ಲಿರುವಂಥ ಪ್ರಾಬ್ಲಮ್ಗಳನ್ನು ನೋಡೋಣ. ಮೂವತ್ತೇಳನೇ ಪೇಜ್ನಲ್ಲಿ ಅಂದ್ರೆ ನೋಡ್ರಿ, ಮುಂದಿನ ಸಂದರ್ಭದಲ್ಲಿ ನಾವು ಪ್ರತಿ ಮಗುವಿನ ಪಾಲುಗಳನ್ನು ಪರಿಶೀಲಿಸೋಣ. ಯಾವಾಗೂ ನೋಡ್ರಿ, ಒಂದನೇ ಕ್ವಶನ್ ಏನೈತಿ, ಒಂದು ರೊಟ್ಟೆಯನ್ನು ಎರಡು ಮಕ್ಕಳ ನಡುವೆ ಸಮವಾಗಿ ಹಂಚಲಾಗಿದೆ. ಅಂದ್ರೆ ನಾವು ಯಾವಾಗೂ ಭಿನ್ನರಾಶಿ ರೂಪ ಒಳಗೆ ಬರೀದಿತ್ತಂದ್ರೆ ಒಟ್ಟು ಎಷ್ಟು ಅದಾರು, ನಾವು ಎಷ್ಟು ತೊಗೊಂಡಿವಿ ಅನ್ನಂಗೆ ಹಂಗೆ ಬರಿಬೇಕು. ಛೇದ ಒಳಗೆ ಏನು ಬರಿಬೇಕ್ರಿ, ಒಟ್ಟು ಎಷ್ಟು ಅದಾವು ಅಂದ್ರೆ ಇಲ್ಲಿ ಎಷ್ಟು ಅದಾರು, ಇಬ್ಬರು ಮಕ್ಕಳು ಅದಾರು. ಹ್ಞೂ ಹಂಗಾರ ನಾವು ಅಲ್ಲಿ ಎಷ್ಟು ರೊಟ್ಟಿ ತೊಗೊಂಡಿವಿ, ಒಂದ ರೊಟ್ಟಿ ತೊಗೊಂಡಿವಿ. ಹಂಗಾರ ಒನ್ ಡಿವೈಡೆಡ್ ಬೈ ಟೂ ಒಬ್ರಿಗೆ ಬರ್ತತಿ. ಹ್ಞೂ ಅದು ಕರೆಕ್ಟ್ ಐತಿಲ್ಲ ನೋಡ್ರಿ, one divided by two one divided by two ರೀ. ಹಾಂ, ಕೆಳಗೆ ಎರಡು ಛೇದ ಸೇಮ್ ಅದಾವ, ಅದ್ರ ಸಂಬಂಧ ಎರಡು ಇಟ್ಟೆ, ಇವನ್ನ ಎರಡು ಕೂಡಿಸ್ತೀನಿ. ಎರಡು ಅದಾವ್ರಿ, ಎರಡು ಒಂದ್ಲೆ ಎರಡು ಒಂದ್ಲೆ ಒಂದು ಬತ್ರಿ, ಇಲ್ಲಿ ಒಂದು ರೊಟ್ಟಿ ಐತಿ. ಈ ರೀತಿಯಾಗಿ ತಿಳ್ಕೊಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಒಟ್ಟು ಎಷ್ಟು ಅದಾರ ರೀ, ನಾಲ್ಕು ಅದಾರ ರೀ. ಎರಡು ರೊಟ್ಟಿ ಅದಾವು, ಎರಡು ರೊಟ್ಟಿ ಅದಾವು. ಒಬ್ಬೊಬ್ರಿಗೆ ಎಷ್ಟು ಬರ್ತೈತಿ ಹಂಗಾರೆ, ಎರಡು ಡಿವೈಡೆಡ್ ಬೈ ನಾಲ್ಕು ಭಾಗ ಬರ್ತೈತಿ. ನೋಡ್ರಿ, ಇಲ್ಲಿ ಎಷ್ಟು ಅದಾರು, ಆರು ಮಕ್ಕಳು ಅದಾರು. ಹ್ಞೂ ಎಷ್ಟು ರೊಟ್ಟಿ ಅದಾವು, ಮೂರು ರೊಟ್ಟಿ ಅದಾವು. ಹಂಗಾರ ಮೂರು ಡಿವೈಡೆಡ್ ಬೈ ಆರು ಭಾಗ ಬರ್ತೈತಿ. ಇನ್ನು ಚಿತ್ರ ಬಿಡಿಸೋಣ ಮತ್ತು ಹಂಚಿಕೊ ಹಂಚಿ ಹಂಚಿಕೊಳ್ಳೋಣ ಅಂತ ಐತಿ. ಪ್ರತಿ ಸನ್ನಿವೇಶದಲ್ಲಿ ಪ್ರತಿ ಮಗುವಿಗೆ ಪಾಲು ಒಂದೇ ಆಗಿದೆ ಎಂಬುದನ್ನು ನೀವು ಗಮನಿಸಿದ್ದೀರಾ. ಆದ್ದರಿಂದ ನಾವು one divided by two, two divided by four ಮತ್ತು ತ್ರೀ ಡಿವೈಡೆಡ್ ಬೈ ಸಿಕ್ಸ್ ಎಂದು ಹೇಳಬಹುದು. ನೋಡ್ರಿ ಇಲ್ಲಿ ಇದ ಸಮಭಿನ್ನ ರಾಶಿ ಆಕೈತ್ರಿ. ಇದು ಸಮಭಿನ್ನ ರಾಶಿ ಹೆಂಗೆ ಆಕೈತೆ ಅಂದ್ರೆ ನೋಡ್ರಿ, ಇದನ್ನು ನಾವು ಸಾಮಾನ್ಯೀಕರಿಸಿದಾಗ ಇದು ಎರಡು ಒಂದ್ಲೆ, ಇದು ಎರಡು ಎರಡ್ಲೆ ಆಕೈತ್ರಿ. ಇದು ನೋಡ್ರಿ, ಮೂರು ಒಂದ್ಲೆ ಮೂರು ಎರಡ್ಲೆ ಆರು ಆಕೈತಿ. ಹಂಗಾರೆ ಇವೆಲ್ಲ one divided by two, one divided two, one divided two ಬರಾಕತ್ತಾವ ಅಂದ್ರೆ ಇದೇನ್ರಿ, ಇವೆಲ್ಲ ಸಮಭಿನ್ನ ರಾಶಿಗಳು ಅಂತ ಅನ್ಬೋದು. ನೋಡ್ರಿ, ಅದನ್ನ ಹೇಳ್ಯಾರಿ. ಇನ್ನು ನೋಡ್ರಿ, ಒಂದು ರೊಟ್ಟಿಯನ್ನು ಇಬ್ಬರಿಗೆ ಸಮನಾಗಿ ಹಂಚಿದೆ ಅಂದ್ರೆ ಅದು ಈ ಇವೇನು ಕೊಟ್ಟಾರಲ್ಲ ಇವನ್ನ ಚಿತ್ರದ ಮೂಲಕ ಇಲ್ಲಿ ತೋರ್ಸ್ಯಾರ ಅಷ್ಟ. ಹ್ಞೂ ಒಂದು ರೊಟ್ಟಿಯನ್ನು ಇಬ್ಬರಿಗೂ ಅರ್ಧ ಅರ್ಧ ಅಂದ್ರೆ ಇಬ್ರು ಇಬ್ರು ಹುಡುಗರು ಅದಾರ್ರಿ, ಒಂದು ರೊಟ್ಟಿ ಐತಿ, ಒಂದು ರೊಟ್ಟಿ ಐತಿ ಅಂದ್ರೆ ಇಬ್ರಿಗೆ ಕೊಡ್ಬೇಕಾಗಿತ್ತು ತಿಳ್ಕೊರಿ, ಅರ್ಧ ಅರ್ಧ ಮಾಡ್ಬೇಕು ನೀವು, ಅರ್ಧ ಅರ್ಧ ಮಾಡ್ರಿ. ಹಂಗಾರೆ ಇದು ಒನ್ ಡಿವೈಡೆಡ್ ಬೈ ಟು, ಇದು ಒನ್ ಡಿವೈಡೆಡ್ ಅಂದ್ರೆ ಇವ್ರಿಗೆ ಅರ್ಧ ಬರ್ತೈತಿ, ಇವ್ರಿಗೆ ಅರ್ಧ ಬರ್ತೈತಿ ಅನ್ನಂಗೆ. ನೋಡ್ರಿ, ನಾಲ್ಕು ಮಕ್ಕಳು ಅದಾವು, ಎರಡು ರೊಟ್ಟಿ ಅದಾವು. ನೋಡ್ರಿ, ಈಗ ಈ ಒಂದು ರೊಟ್ಟಿನ ಇಬ್ರಿಗೆ ಇಬ್ರಿಗೆ ಕೊಟ್ರಿ ಅಂದ್ರೆ ಇಲ್ಲಿ ಡಬಲ್ ಆಗ್ಯಾವಲ್ರಿ, ರೊಟ್ಟಿ ಒಂದು ರೊಟ್ಟಿ ಹೆಚ್ಚಾತು, ಎರಡು ಹುಡುಗರು ಹೆಚ್ಚಾಗ್ಯಾರ ಅಷ್ಟೇ ರೀ. ಅಂದ್ರೆ ಇದು ಒಬ್ರಿಗೆ ಬರ್ತೈತಿ, ಇದೊಬ್ರಿಗೆ ಬರ್ತೈತಿ, ಇದೊಬ್ರಿಗೆ ಬರ್ತೈತಿ, ಇದೊಬ್ರಿಗೆ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಏನಾಗೈತಿ, ಇಲ್ಲಿ ಏನಾಗ್ಯಾರು ಮಕ್ಕಳು ಹೆಚ್ಚಾಗ್ಯಾರು, ವಿತ್ ರೊಟ್ಟಿನೂ ಹೆಚ್ಚಾಗೈತಿ. ಇದಕ್ಕೆ ಏನಾಗೈತಿ ಇಲ್ಲಿ ಅಂದ್ರೆ ಇಲ್ಲಿ ಒಬ್ಬೊಬ್ಬಗೆ ಒನ್ ಡಿವೈಡೆಡ್ ಬೈ ಟೂನ ಬರತೈತ್ರಿ ಎಲ್ಲ ಸಿಚುವೇಶನ್ ಒಳಗೆ ನೋಡ್ರಿ. ಅದ್ರ ಸಂಬಂಧ ಏನಂತಾರು, ಪಾಲುಗಳು ಸಮನಾಗಿರುವ ಭಿನ್ನ ರಾಶಿಗಳಿಗೆ ಸಮಭಿನ್ನ ರಾಶಿ ಅಂತಾರು ನೋಡ್ರಿ. ಇಲ್ಲಿ ವಿದ್ಯಾರ್ಥಿಗಳನ್ನು ಹೆಚ್ಚಾಗ್ಯಾರು, ವಿತ್ ರೊಟ್ಟಿಗಳನ್ನು ಹೆಚ್ಚಾಗ್ಯಾವು. ಅದರ ಸಂಬಂಧ ಮತ್ತು ನೋಡ್ರಿ ಇಲ್ಲಿ ಇಲ್ಲಿ ಅವಂಗ ಅರ್ಧನ ಸಿಗಾತತಿ, ಇಲ್ಲಿ ಒಬ್ಬಗೆ ಅರ್ಧನ ಸಿಗಾತತಿ, ಇಲ್ಲಿ ಒಬ್ಬಗೆ ಅರ್ಧನ ಸಿಗಾತತಿ. ಅಂದ್ರೆ ಇವು ಸಮಪಾಲುಗಳಾಗ್ಯಾವ. ಅಂದ್ರೆ ನಾವು ಏನು ಭಾಗ ಮಾಡಿರ್ತೀವಲ್ಲ ಅವು ಎಲ್ಲರಿಗೂ ಸೇಮ್ ಸಿಗಾತಾವ. ಅದರ ಸಂಬಂಧ ಇವನ್ನ ಏನಂತೀವಿ ನಾವು, ಸಮಭಿನ್ನ ರಾಶಿ ಅಂತೀವಿ. ಆದ್ದರಿಂದ one divided by two, two divided by four ಮತ್ತು ಐದು ಡಿವೈಡೆಡ್ ಬೈ ಹತ್ತು ಎಲ್ಲ Bhinnarashigalu ಸಮಭಿನ್ನ ರಾಶಿ. ಸರ ಇವು ಹೆಂಗ್ರಿ ಸಮಭಿನ್ನ ರಾಶಿ? ಇವ್ ನೋಡ್ರಿ, ನಿಮಗೆ ಹಂಗೆ ಕನ್ಫ್ಯೂಸ್ ಇತ್ತಂದ್ರೆ ಏನು ಮಾಡೋದ, ಇವನ್ನ ಸಾಮಾನ್ಯೀಕರಿಸೋದು. ಇದು ಎರಡು ಒಂದ್ಲೇ ರೀ, ಇದು ಎರಡು ಎರಡ್ಲೆ, ಐದು ಒಂದ್ಲೆ, ಐದು ಎರಡ್ಲೆ, ಇವೆಲ್ಲ ಒನ್ ಡಿವೈಡೆಡ್ ಬೈ ಟೂ ಬಂದು ರೀ, ಇವಕ್ಕೆ ಸಮಭಿನ್ನ ರಾಶಿ ಅಂತಾರೆ. ಹಾಂ, ಇನ್ನು ಭಿನ್ನ ರಾಶಿ ಒನ್ ಡಿವೈಡೆಡ್ ಬೈ ಟೂಕ್ಕೆ ಸಮನಾಗಿರುವ ಇನ್ನೂ ಕೆಲವು ಭಿನ್ನ ರಾಶಿಗಳನ್ನು ಕಂಡುಹಿಡಿಯಿರಿ, ಅವುಗಳನ್ನು ಮುಂದಿನ ಬಾಕ್ಸ್ನಲ್ಲಿ ಬರೆಯಿರಿ ಅಂತಾರೆ. ಏನ್ರಿ, ಒನ್ ಡಿವೈಡೆಡ್ ಬೈ ಟೂ ಸಮಭಿನ್ನ ರಾಶಿ ಕಂಡುಹಿಡಬೇಕು. ಟೂ ಡಿವೈಡೆಡ್ ಬೈ ಟೂ ಮಾಡಿರಿ, ಎರಡು ಒಂದ್ಲೆ ಎರಡು ಎರಡ್ಲೆ ನಾಲ್ಕು ರೀ, ಇಲ್ಲಂಗಾರ ಇಲ್ಲಿ ಟೂ ಡಿವೈಡೆಡ್ ಬೈ ಫೋರ್ ಬರ್ತೈತಿ. ಮತ್ತು ಒನ್ ಡಿವೈಡೆಡ್ ಬೈ ಹಿಂಗೆ ಮಾಡ್ಕೋತವ್ರಿ. ಇದು one divided by two into three divided by three ತೊಗೋರಿ, ಆಮೇಲೆ ಫೋರ್ ತೊಗೋರಿ, ಫೈವ್ ತೊಗೋರಿ, ಮೂರು ಒಂದ್ಲೆ ಮೂರು ರೀ, ಮೂರು ಎರಡ್ಲೆ ಆರು. One divided by two into four divided by four ಮಾಡಿದಾಗ ಏನಾಕೈತಿ, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು ಆಕೈತಿ. ಇನ್ನು one divided by two into five divided by five ಹ್ಞೂ ಎಷ್ಟಾಕೈತಿ, ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು. ಈ ರೀತಿಯಾಗಿ ಬರೀರಿ. ಇಲ್ಲಿ ಏನು ಬರ್ತೈತಿ, ತ್ರೀ ಡಿವೈಡೆಡ್ ಬೈ ಸಿಕ್ಸ್, ಅದಾದ ಬಳಿಕ ಫೋರ್ ಡಿವೈಡೆಡ್ ಬೈ ಏಟ, ಹ್ಞೂ ಇಲ್ಲಿ ಫೈವ್ ಡಿವೈಡೆಡ್ ಬೈ ಟೆನ್, ಈ ರೀತಿಯಾಗಿ ಬರೀರಿ. ಇನ್ನು ಮುಂದೆ ತೋರಿಸಿರುವ ಪ್ರತಿ ಸಂದರ್ಭದಲ್ಲಿ ರೊಟ್ಟಿಯನ್ನು ಸಮವಾಗಿ ಹಂಚಿರಿ ಮತ್ತು ಪ್ರತಿ ಮಗುವಿನ ಪಾಲುಗಳನ್ನು ಬರೆಯಿರಿ. ಪ್ರತಿ ಸಂದರ್ಭದಲ್ಲಿ ಪಾಲುಗಳು ಒಂದೇ ಆಗಿವೆಯೇ ಏಕೆ ಅಂತ ಅಂದಾರೆ ನೋಡ್ರಿ. ಇಲ್ಲಿ ಏನು ಮಾಡ್ಯಾರ, ಒಂದು ಅವ್ರು ಕೊಟ್ಟಾರ್ರಿ, ಮುಂದಿನ ನಾವು ಬರೀಬೇಕು. ಎರಡು ರೊಟ್ಟಿಗಳನ್ನು ಮೂರು ಮಕ್ಕಳಿಗೆ ಸಮನಾಗಿ ಹಂಚಿದೆ ಅಂದ್ರೆ ರೀ ಒಬ್ಬೊಬ್ಬರಿಗೆ ಎಷ್ಟು ಬರ್ತೈತಿ, ಟೂ ಡಿವೈಡೆಡ್ ಬೈ ತ್ರೀ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ನಾಲ್ಕು ರೊಟ್ಟಿಯನ್ನು ಆರು ವಿದ್ಯಾ ಆರು ಮಕ್ಕಳಿಗೆ ಹಂಚಲಾಗಿದೆ ಅಂತೆ. ಎಷ್ಟು ರೊಟ್ಟಿ ಅದಾವ್ರಿ ಟೋಟಲ್, ಎಷ್ಟು ಹುಡುಗರು ಅದಾರ ರೀ, ಆರು ಮಂದಿ ಅದಾರ. ಹಾಂ, ಒಬ್ಬೊಬ್ರಿಗೆ ಎಷ್ಟು ಬಂದೈತೆ, ಎಷ್ಟು ರೊಟ್ಟಿ ಅದಾವು, ನಾಲ್ಕು ಬಂದೈತಿ. ಹಂಗಾರ ಒಬ್ಬೊಬ್ರಿಗೆ ಎಷ್ಟು ಬರ್ತೈತಿ, ನಾಲ್ಕು ಡಿವೈಡೆಡ್ ಬೈ ಆರು ಅಂತ ಭಾಗವನ್ನು ಭಾಗ ಬರ್ತೈತಿ. ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ನಾಲ್ಕು ಡಿವೈಡೆಡ್ ಬೈ ಆರು ಬರ್ತೈತಿ, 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 ನಾಲ್ಕು ಡಿವೈಡೆಡ್ ಬೈ ಆರು ಬರ್ತೈತಿ. ಹಿಂಗಂದ್ರೆ ಏನ್ರಿ, ಇವನ್ನ ಆರು ಭಾಗ ಮಾಡೋದು. ಇಲ್ಲಿ ನಾಲ್ಕು ಐತಿ, ಇಲ್ಲಿ ಆರು ರೊಟ್ಟಿಗಳದಾವು, ಬಟ್ ಇಲ್ಲಿ ಆರು ಭಾಗ ಮಾಡೋದು. ಇದು ನಾಲ್ಕು ಆತ್ರಿ, ಹಿಂಗೆ ಮಾಡಿ ಒಟ್ಟು ಇದನ್ನ ಆರು ಭಾಗ ಮಾಡ್ಕೋದ. ಈ ಆರು ಭಾಗ ಒಳಗೆ ನಾಲ್ಕು ಭಾಗ ಇವ್ರಿಗೆ ಬರ್ತೈತಿ. ಹಾಂ, ಇಲ್ಲಿ ಆರು ಭಾಗ ಅದು, ಇದ್ರೊಳಗೆ ನಾಲ್ಕು ಭಾಗ ಇವಂಗೆ ಬರ್ತೈತಿ. ಆರು ಭಾಗ ಅದು ಅಂದ್ರೆ ನಾಲ್ಕು ಭಾಗ ಬಂದು ಇಲ್ಲಿ ಎರಡು ಉಳ್ದು ಇದು ಇವ್ರಿಗೆ ಹೊಕ್ಕತಿ, ಇಲ್ಲಿ ಎರಡು ಉಳ್ದು ಇವ್ರಿಗೆ ಹೊಕ್ಕತಿ, ಇದ್ರೊಳಗೆ ಎರಡು ಉಳಿತಾವೆ ಇವ್ರಿಗೆ ಹೊಕ್ಕತಿ, ಆಮೇಲೆ ಇದು ಇವ್ರಿಗೆ ಬರ್ತೈತಿ. ಹ್ಞೂ ಮತ್ತು ಇಲ್ಲಿ ಎಟ್ಟಾತಕ ಇಲ್ಲಿ ಎಟ್ಟಕ್ಕವು ಆರು ಭಾಗ ಆಕಾವು. ಹ್ಞೂ ಇಲ್ಲಿ ಎಷ್ಟು ಬರ್ತಾವ್ರಿ? ಇದು ಎರಡು ಬರ್ತೈತಿ, ಆಮೇಲೆ ಈ ಕಡೆ ಇದು ಒಂದು ಬರ್ತೈತಿ. ಈ ರೀತಿಯಾಗಿ ಬರ್ತಾವ್ರಿ. ಹ್ಞೂ ಇನ್ನು ಈ ಕಡೆ ನೋಡ್ರಿ, ಇದು ಒಟ್ಟು ವಿದ್ಯೆ ಒಟ್ಟು ಮಕ್ಕಳು ಎಷ್ಟು ಅದಾರು? ಒಂಬತ್ತು ಅದಾರು. ಎಷ್ಟು ರೊಟ್ಟಿ ಅದಾವು? ಆರು ಅದಾವು. ಆರು ಡಿವೈಡೆಡ್ ಬೈ ಒಂಬತ್ತು, ಆರು ಡಿವೈಡೆಡ್ ಬೈ ಒಂಬತ್ತು, ಇಲ್ಲಿ ಸೇಮ್ ಆರು ಡಿವೈಡೆಡ್ ಬೈ ಒಂಬತ್ತು, ಆರು ಡಿವೈಡೆಡ್ ಬೈ ಒಂಬತ್ತು, ಆರು ಡಿವೈಡೆಡ್ ಬೈ ಒಂಬತ್ತು, ಇದು ಆರು ಡಿವೈಡೆಡ್ ಬೈ ಒಂಬತ್ತು, ಆರು ಡಿವೈಡೆಡ್ ಬೈ ಒಂಬತ್ತು, ಆರು ಡಿವೈಡೆಡ್ ಬೈ ಒಂಬತ್ತು. ಈ ರೀತಿಯಾಗಿ ನೀವು ಬರೆದು ಬಿಡ್ರಿ. ಇನ್ನು ಟೂ ಡಿವೈಡೆಡ್ ಬೈ ತ್ರೀ ಭಿನ್ನರಾಶಿಗಳನ್ನು ಫೋರ್ ಡಿವೈಡೆಡ್ ಬೈ ಸಿಕ್ಸ್ ಭಿನ್ನರಾಶಿಗಳು ಸರಳ ಅಥವಾ ಸಂಕ್ಷಿಪ್ತ ರೂಪ ಎಂದು ಕರೆಯುತ್ತೇವೆ. ಅದು ಅದು ಆರು ಡಿವೈಡೆಡ್ ಬೈ ಒಂಬತ್ತು ಭಿನ್ನರಾಶಿ ಸಂಕ್ಷಿಪ್ತ ರೂಪ ಆಗಿದೆ. ಅಂದ್ರೆ ನೋಡ್ರಿ, ಇಲ್ಲಿ ಏನು ಮಾಡ್ಯಾರು, ಇದು ಟೂ ಡಿವೈಡೆಡ್ ಬೈ ತ್ರೀ ಮತ್ತು ಫೋರ್ ಡಿವೈಡೆಡ್ ಬೈ ಸಿಕ್ಸ್. ಇದನ್ನು ಫೋರ್ ಡಿವೈಡೆಡ್ ಬೈ ಸಿಕ್ಸ್ ಸಂಕ್ಷಿಪ್ತ ರೂಪ ಅಥವಾ ಸಾಮಾನ್ಯ ರೂಪಕ್ಕೆ ತಂದಾಗ ಏನಾಕೈತಿ? ಎರಡು ಎರಡ್ಲೆ ಎರಡು ಮೂರಲೆ ಹೋಕೈತ್ರಿ. ಟೂ ಡಿವೈಡೆಡ್ ಬೈ ತ್ರೀ ಆಯ್ತು. ಹಂಗಾರ ಟೂ ಡಿವೈಡೆಡ್ ಬೈ ತ್ರೀ ಬತ್ತು, ಇಲ್ಲಿ ಟೂ ಡಿವೈಡೆಡ್ ಬೈ ತ್ರೀ ಬತ್ತು. ಹಂಗಾರೆ ಇವನೇನು ಅಂತೀವಿ ನಾವು? ಸಮಭಿನ್ನ ರಾಶಿ ಅಂತೀವಿ. ಸಮಭಿನ್ನ ರಾಶಿ ಅಂತೀವಿ. ಮತ್ತು ಈ two divided by three compare ಮಾಡ್ರೆ ಫೋರ್ ಡಿವೈಡೆಡ್ ಬೈ ಸಿಕ್ಸ್ ಇದೇನ್ರಿ? ಸಂಕ್ಷಿಪ್ತ ರೂಪ. ಟೂ ಡಿವೈಡೆಡ್ ಬೈ ತ್ರೀ ಸಂಕ್ಷಿಪ್ತ ರೂಪ. ಇನ್ನು ಸಿಕ್ಸ್ ಡಿವೈಡೆಡ್ ಬೈ ನೈನ್, ಇದು ಮೂರು ಎರಡಲೇ ಆರ, ಮೂರು ಮೂರಲೇ ಒಂಬತ್ತು, ಇದು ಟೂ ಡಿವೈಡೆಡ್ ಬೈ ತ್ರೀ ಬಂತು. ಹಂಗಾರೆ ಇವೆಲ್ಲ ಸಮಭಿನ್ನ ರಾಶಿಗಳು ಅದಾವು. ನೀವು ಈ ಪ್ರತಿ ಭಿನ್ನರಾಶಿಯಲ್ಲಿ ಅಂಶ ಮತ್ತು ಛೇದಗಳ ನಡುವಿನ ಸಂಬಂಧವನ್ನು ಹೇಳ್ತೀರೇನ ಅಂತಾರೆ. ಹ್ಞೂ ಗಮನಿಸಿದ್ದೀರಾ? ಇಲ್ಲಿ ಏನಾಗತೈತ್ರಿ? ಇಲ್ಲಿ ನೋಡ್ರಿ, ಇಲ್ಲಿ ಏನಾಗತೈತಿ? ರಾಶಿ ಎಲ್ಲ ಭಿನ್ನರಾಶಿ ಎಲ್ಲ ಭಿನ್ನರಾಶಿ ಎರಡು ಡಿವೈಡೆಡ್ ಬೈ ತ್ರೀ ಇವೆ, ತ್ರೀ ಇವೆ ಅಂದ್ರೆ ಸಂಕ್ಷಿಪ್ತ ಮಾಡಿದಾಗ ನಮಗೆ ಎರಡು ಡಿವೈಡೆಡ್ ಬೈ ತ್ರೀ ಸಿಗಾತತಿ. ಮತ್ತು ಹಾಗೂ ಹಾಗೂ ಯಾವುದೇ ಮಗ್ಗಿಯ ಯಾವುದೇ ಮಗ್ಗಿಯ ಯಾವುದೇ ಮಗ್ಗಿಯ ಯಾವುದೇ ಮಗ್ಗಿಯ ಟೂ ಡಿವೈಡೆಡ್ ಬೈ ಎರಡನೇ ಅಥವಾ ಮೂರನೇ ಸಂಖ್ಯೆಯಾಗಿದೆ. ಎರಡನೇ ಅಥವಾ ಮೂರನೇ ಸಂಖ್ಯೆಯಾಗಿದೆ.
ಸಂಖ್ಯೆಯಾಗಿದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಬರೆದು ಬಿಡ್ರಿ, ಮುಗಿದೋಕೈತಿ. ಇನ್ನು ಮುಂದಿನ ಪ್ರಶ್ನೆ, ಮುಂದೆ ಏನದಾವ್ರಿ ಲೆಕ್ಕಾಚಾರ ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸಗಳನ್ನು ನೋಡೋಣ. ಧನ್ಯವಾದಗಳು.